What special? Ah, next chef churmuri. ಏನು ನಿಮ್ಮದು?
Lay's.
Lay's masala. Then yes.
ತೆಕ್ಕರೆ.
ತೆಕ್ಕರೆದು ಚಲ್ಲಿ ತಲ್ಲಿ ತಲ್ಲಿಯಾ? ಹ್ಞೂ. ಲಾರಿ, ಎಂಥದ್ದು ನಿಂದು ಸ್ಪೆಷಲ್? ಏನ ಸ್ಪೆಷಲ್?
ಲಿಂಬು ಜ್ಯೂಸ್.
ಎಂತೆಲ್ಲ ಮಾಡಿದ್ದಿ, ಹಾಕಿದ್ದಿ ಲಿಂಬು ಜ್ಯೂಸಿಗೆ? ಇಲ್ಲಿ ನೋಡು.
ಉಪ್ಪು, ಸಕ್ಕರೆ.
ಉಪ್ಪು, ಸಕ್ಕರೆ.
ಲಿಂಬು.
ಇಲ್ಲಿ ನೋಡು ಮುಂದೆ.
ಲಿಂಬು.
ಹಾಂ, ಕಸಕಸ. ಗುಡ್. ಹ್ಞೂ, ನೀವೇನು ಮಾಡಿದ್ದೀರಿ?
ನಾನು ಇದು ಲಿಂಬು ಜ್ಯೂಸ್.
ಲಿಂಬೆ ಜ್ಯೂಸ್. ನಿಮ್ಮದು ಸಹ ಜ್ಯೂಸೆಯಾ? ಹ್ಞೂ, ಎಲ್ಲಿಂಟು ಜ್ಯೂಸು ನಿಮಗೆ ತೋರಿಸಿ. ಹಾಂ, ಜ್ಯೂಸಾ? ಎಂತ ಹಾಕಿದ್ದೀರಿ?
ಹ್ಞೂ. ಇದು ಲಿಂಬೆ ಮತ್ತೆ ಉಪ್ಪು, ಸಕ್ಕರೆ ಎಲ್ಲ ಹಾಕಿದೆ.
ಹಾಕಿದ್ದೀಯಾ? ಚೆನ್ನಾಗಾಗಿದೆಯಾ?
ಹಾಂ.
ಟೇಸ್ಟ್ ಮಾಡ್ಬೋದಾ? ಹಾಂ, ಎಸ್.
ಮತ್ತೆ ನೀರು.
ಹಾಂ, ವಾವ್, ಸೂಪರ್. ಏನಿದು?
ಸಲಾಡ್.
ಸಲಾಡ್. ಎಂಥದ್ದು ಸಲಾಡ್? ನಿಂತುಕೊಳ್ಳಿ ಕುಕ್. ಎಂತ ಸಲಾಡ್ ಇದು? ಯಾವುದದು ಸಲಾಡ್?
ಸ್ಪೆಷಲ್.
Special salad. ಏನೆಲ್ಲ ಹಾಕಿದ್ದಿ?
ಬದಂಗಿ ಮತ್ತು ಕಡಲೆಕಾಳು ಮತ್ತು ಇದು ಟೊಮೆಟೊ ಮತ್ತು ಮತ್ತೆ ಸಕ್ಕರೆ ಮತ್ತು ಕ್ಯಾರೆಟ್.
ಹ್ಞೂ, ಹೌದಾ? ಯಾರು ಹೆಲ್ಪ್ ಮಾಡಿದ್ದು ನಿನಗೆ?
ಅಮ್ಮ.
ಅಮ್ಮ ಕಲಿಸಿಕೊಟ್ರಾ? ಹ್ಞೂ. ಇದೆಂಥದ್ದು? ಇದೆಂಥದ್ದು? ಎಂಥದ್ದು? ಏನು ಜ್ಯೂಸಾ? ಎಂತ ಜ್ಯೂಸ್? ಏನು ಮಾಡ್ತಿದ್ದೀರಿ?
ಮಜ್ಜಿಗೆ.
ಮಜ್ಜಿಗೆ. ಓ, ಇವತ್ತು ಮಧ್ಯಾಹ್ನದ ಊಟಕ್ಕೆ ಮಜ್ಜಿಗೆಯಾ? ವಾ, ಭಾರಿ ಚೆಂದಾಗ್ತಾ ಇದೆ ಮಜ್ಜಿಗೆ, ತಿರುಗ್ತಾ ಉಂಟು ಕೊತ್ತಂಬರಿ ಸೊಪ್ಪು. Wow, what is this sweet? What sweet? Bread sweet. Wow, nice. Then this is this one?
Milk.
Milk. Cake. What is that?
Cake.
Cake. Then what you are preparing?
Cake.
Cake. Everybody is preparing juice. Which juice? Khas juice. <laughs> Limbu. Lemonade. Yeah. Then yours?
ಮಜ್ಜಿಗೆ.
Ah, super.
Here our chef. Cake nice. ನಮ್ಮದು
Snacks, chips,
ಸ್ನ್ಯಾಕ್ ಎಂತ?
ಸ್ನ್ಯಾಕ್ಸ್.
ಸ್ನ್ಯಾಕ್ಸ್ ಏನು ಮಾಡ್ತಾ ಇದ್ದೀರಿ ಸ್ಪೆಷಲ್?
Oreo milk shake.
ಹಾಂ,
Oreo milk shake.
Milk ಶೇಕಾ? ಮತ್ತು ಇದೆಂಥದ್ದು?
ಅದು ಚಿಪ್ಸ್ ಸ್ನ್ಯಾಕ್ಸ್.
ಚಿಪ್ಸ. ಇದು ಓರಿಯೋ ಮಿಲ್ಕ್ ಶೇಕಾ? ವಾ, ಸೂಪರ್. ಇಲ್ಲಿ ಎಂಥದ್ದು ರೆಡಿ ಆದ ಆಗಿದೆ ನಿಮ್ಮದು? ರೆಡಿ ಆದ ಮೇಲೆ ಇಡಿ, ಕೆಳಗಿಡ್ಲಿಕ್ಕಿಲ್ಲ. ಹ್ಞೂ, ಏನಿದು?
Sandwich.
Sandwich, yeah, super. Wow. And
Chaat.
ಹಾಂ, Chat,
Chaat. Fruits.
Fruit ಸಲಾಡಾ? ಓ, ಮತ್ತೆ ಇದು ಎಂಥದ್ದು?
ಕಟ್ ಕಟ್ ಮಾಡಿ.
ಹಾಂ, ಕಟ್ ಮಾಡಿ ಇಟ್ಟಿದ್ಯಾ?
ಕಟ್ ಕಟ್ ಮಾಡಿ.
ಕಟ್ ಮಾಡಿ ಎಂತ ಮಾಡೋದು? ಸಲಾಡ್ ಮಾಡ್ಲಿಕ್ಕೆ ಉಂಟಾ? ಮಿಕ್ಸ್ ಮಾಡ್ಲಿಕ್ಕೆ ಉಂಟಾ?
ಇಲ್ಲ, ಡಿಸೈನ್ ಮಾಡಿ.
ಡಿಸೈನ್ ಮಾಡ್ತೀಯಾ? ಓಕೆ.
ಇದು ಕ್ರೀಮ್.
ಎಂತ ಕ್ರೀಮ್?
ಅದು ಇದು ಕೇಕ್.
ಎಂತ ಮಾಡಲಿಕ್ಕೆ?
ಕೇಕ್.
ಕೇಕ್ ಮಾಡಲಿಕ್ಕಾ? Yes, nice. And this one?
Cream.
Cream for cake. Okay, good, nice.